ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ Raichur Koppal D C C ಬ್ಯಾಂಕಲ್ಲಿ ಕಾಲಾಗಿರ್ತಕ್ಕಂಥ ನಿಮ್ಮ ಮ್ಯಾನೇಜರ್ ಪೋಸ್ಟ್ ಕಾಲಾಗಿದೆ, ಪ್ಲಸ್ ಶಿಮೂಲಲ್ಲಿ ಕಾಲಾಗಿದೆ, ಪ್ಲಸ್ ಎಲ್ಲಿ ಕಾಲಾಗಿದೆ, ಶಿಮೂಲಲ್ಲಿ ಕಾಲಾಗಿದೆ. ಸೊ ಇದೆಲ್ಲದಕ್ಕೂ ಸಿಮಿಲರ್ ಸಿಲೆಬಸ್ ಇದೆ, ಸಿಮಿಲರ್ ಸಿಲೆಬಸ್ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಫಿಫ್ಟಿ ಡೇಸಲ್ಲಿ ಯಾವ ರೀತಿ ಸಿಲೆಬಸ್, ಫಿಫ್ಟಿ ಡೇಸೇ ಟೈಮ್ ಇರೋದು, ಯಾವ ರೀತಿ ಒಂದು ಈ ಎಕ್ಸಾಮಿನೇಷನ್ ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ ಅಂತ ಹೇಳ್ತಾ, how to clear Raichur Koppal simul examination within fifty days ಒಂದು ಟೈಮ್ ಟೇಬಲ್ ಹೇಳ್ತೀನಿ. ಟೈಮ್ ಟೇಬಲ್ ಫಾಲೋ ಮಾಡಿ, ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ, ಬಿಗಿನಿಂಗಿಂದ ಎಂಡಿಂಗ್ವರೆಗೂ ವಾಚ್ ಮಾಡಿ, ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಇನ್ನು ನಮ್ಮಲ್ಲಿ ನೋಟ್ಸ್ ಅವೈಲಬಲ್ ಇರ್ತಕ್ಕಂಥದ್ದು ಕೋಆಪ್ರೇಟಿವು, ಕೆ ಎಮ್ ಎಫು, ಮೂರು ಸಾವಿರ question bank, Kannada and constitution, ಇಷ್ಟು ನೋಟ್ಸ್ ಅವೈಲಬಲ್ ಇದೆ. ಇಂಗ್ಲೀಷ್ ಮೆಟೀರಿಯಲ್ಲು ಎಲ್ಲರಿಗೂ ಏನು ಹಾಕಿದ್ದೀವಿ ಅಷ್ಟು ಫ್ರೀ ಫ್ರೀ ಮೆಟೀರಿಯಲ್ ಇದೆ, ಫ್ರೀಯಾಗಿ ಹಾಕ್ಕೊಡ್ತೀವಿ ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾರೆ ಅವ್ರಿಗೆ. ಸೊ ಇಷ್ಟು ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಯಾರಿಗಾರ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಲ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಒಳಗಡೆ ಎಂಟ್ರಾಗೋಣ. ಟೈಮ್ ಟೇಬಲ್ ನೋಡ್ತಾ ಹೋಗೋಣ. ಫಸ್ಟು ಫಸ್ಟು ಟೈಮ್ ಟೇಬಲ್ ನೋಡ್ತಾ ಹೋಗೋಣ. ನಿಮ್ಮ ರಾಯಚೂರು ಕೊಪ್ಪಳದು ಹದಿನೈದನೇ ತಾರೀಕು ಅಂತ ಟೆಂಟೇಟಿವ್ ಡೇಟ್ ಅನೌನ್ಸ್ ಆಗಿದೆ. ಸೊ ಅದೇ ಡೇಟ್ಗೆ ರೆಡಿ ಆಗೋದು ಒಳ್ಳೆಯದು. ಸೊ ನೋಡ್ತಾ ಹೋಗೋಣ. ಫಿಫ್ಟಿ ಡೇಸ್ ಟೈಮ್ ಇದೆ ಇನ್ನು ಇನ್ನು ಪ್ರೆಸೆಂಟ್ಲಿ ಫಿಫ್ಟಿ ಡೇಸ್ ಟೈಮ್ ಇದೆ. ಫಿಫ್ಟಿ ಡೇಸ್ ಟೈಮಲ್ಲಿ ಯಾವ ಥರ ಸ್ಮಾರ್ಟ್ ವರ್ಕ್ ಮಾಡ್ಬೋದು ಅಂತ ಹೇಳ್ತಾ ಹೋಗ್ತೀನಿ ನೋಡ್ರಿ. ನಾವು ನೋಟ್ಸ್ ಮಾಡಿರ್ತಕ್ಕಂಥ ideology one fifty plus scoring, one fifty plus scoring ಈಸಿಯಾಗಿ ಆಗಬೇಕು ಅಂತ ನಮ್ಮದು Mandya, Kodagu, Mandya D C C ಬ್ಯಾಂಕಲ್ಲಿ ಒನ್ ಫಿಫ್ಟಿ ಪ್ಲಸ್ ಒನ್ ಫಿಫ್ಟಿವರೆಗೂ ಕ್ವಶನ್ಸ್ ಬಂದಿತ್ತು. ನಿಮ್ಮ ಕೊಡಗಲ್ಲೂ ಅಷ್ಟೇ, ಮತ್ತು ನಿಮ್ಮ ಚಿಕ್ಕಮಂಗ್ಳೂರಲ್ಲೂ ಅಷ್ಟೇ ಚಿಕ್ಕಮಂಗ್ಳೂರಲ್ಲೂ ಅಷ್ಟೇ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಒನ್ ಟೆನ್ ಕ್ವಶನ್ಸ್ ಬಂದಿತ್ತು, ಒನ್ ಟೆನ್ವರೆಗೂ ರೀಚ್ ಆಗಿತ್ತು. ನಿಮ್ಮ ಜಮಖಂಡಿಲೂ ಅಷ್ಟೇನೆ ಜಮಖಂಡಿಲೂ ಅಷ್ಟೇ ಹಂಡ್ರೆಡ್ ಪ್ಲಸ್ ರೀಚ್ ಆಗಿತ್ತು. ಸೊ ನೋಡ್ತಾ ಹೋಗೋಣ ಯಾವ ಥರ ಯಾವ ಥರ ನೋಟ್ಸ್ ಅಷ್ಟು ಕ್ವಾಲಿಟಿ ಇದೆ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ನೆಕ್ಸ್ಟು ನಿಮ್ಮ ಕೋಆಪ್ರೇಟಿವ್ ಇದೆ ಅಲ್ವಾ, ಕೋಆಪ್ರೇಟಿವ್ ಅಂತಂದರೆ ಏನೇನು ಬರುತ್ತೆ? ಕೋಆಪ್ರೇಟಿವ್ ಅಂತ ಅಂದರೆ ಕೇವಲ ಬರೀ ಸಹಕಾರ ಅಷ್ಟೇ ಅಲ್ಲ, ನಿಮಗೆ ಐವತ್ತು ಮಾರ್ಕ್ಸ್ಗೆ ಐವತ್ತು ಮಾರ್ಕ್ಸ್ಗೆ ಏನೇನು ಬರುತ್ತೆ ಅಂತ ಹೇಳ್ತೀನಿ ನೋಡ್ರಿ. ಕೋಆಪ್ರೇಟಿವ್ ಕೋಆಪ್ರೇಟಿವ್ ಓದ್ಕೋಬೇಕು. ಈ ಬ್ಯಾಂಕಿಂಗ್ ಇಪ್ಪತ್ತೈದು ಮಾರ್ಕ್ಸ್ಗೆ ಇರುತ್ತೆ, ಇದು ಐವತ್ತು ಮಾರ್ಕ್ಸ್ಗೆ ಇರುತ್ತೆ. ಯಾವುದು ನಿಮ್ಮ ಕೋಆಪ್ರೇಟಿವ್ ಐವತ್ತು ಮಾರ್ಕ್ಸ್ಗಿದ್ರೆ ಬ್ಯಾಂಕಿಂಗ್ ಇಪ್ಪತ್ತೈದು ಮಾರ್ಕ್ಸ್ಗಿರುತ್ತೆ. ಯಾವುದರಲ್ಲಿ ನೀವು ಕೊಪ್ಪಳ ಮತ್ತು ರಾಯಚೂರು ಡಿ ಸಿ ಸಿ ಬ್ಯಾಂಕ್ ಬರೀತಾ ಇದ್ರಲ್ಲ ಅದರಲ್ಲಿ. ಅದೇ ನೀವು ಶಿಮೂಲ್ ಅಟೆಂಡ್ ಮಾಡ್ತೀವಿ ಅಂದರೆ ಈ ಬ್ಯಾಂಕಿಂಗ್ ಇರೋದಿಲ್ಲ, ಬ್ಯಾಂಕಿಂಗ್ ಇರೋದಿಲ್ಲ. ಕೋಆಪ್ರೇಟಿವ್ ಐವತ್ತು ಮಾರ್ಕ್ಸ್ಗಿರುತ್ತೆ, ಕೆ ಎಮ್ ಎಫ್ ಇಪ್ಪತ್ತೈದು ಮಾರ್ಕ್ಸ್ಗಿರುತ್ತೆ. ಅರ್ಥ ಆಗ್ತಿದೆಯಾ?
ಈ ಕೋಆಪ್ರೇಟಿವ್ ಓದ್ಕೋಬೇಕು, ಬ್ಯಾಂಕಿಂಗು ರಾಯಚೂರಿನವ್ರಿಗೆ ಹೇಳ್ತಾ ಇರೋದು, ಕೋಆಪ್ರೇಟಿವ್ ಬ್ಯಾಂಕಿಂಗು ಪ್ಲಸ್ ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಇದೆ. ಕ್ವಶನ್ ಬ್ಯಾಂಕ್ ಏನಕ್ಕೆ ಸಂಬಂಧಪಟ್ಟಿದ್ದಿದೆ? ಕೋಆಪ್ರೇಟಿವ್ ಮತ್ತು plus banking plus K M F, ಇದೆಲ್ಲ ಇದಕ್ಕೆಲ್ಲ ರಿಲೇಟೆಡ್ ಆಗಿರ್ತಕ್ಕಂಥ ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚು ಕ್ವಶನ್ ಬ್ಯಾಂಕ್ ಇದೆ. ಮೂರು ಸಾವಿರಕ್ಕಿಂತ ಹೆಚ್ಚು ಕ್ವಶನ್ಸ್ ಇರ್ತಕ್ಕಂಥ ಕ್ವಶನ್ ಬ್ಯಾಂಕ್ ಇದೆ. ಪ್ಲಸ್ ಇದ್ರ ಜೊತೆಯಲ್ಲಿ nineteen fifty nine act book ಬರುತ್ತಲ್ಲ, ಅದನ್ನು ಸಾಲ್ವ್ ಮಾಡಿದ್ದೀವಿ. ಇದನ್ನು ಕಂಪ್ಲೀಟಾಗಿ ಸಾಲ್ವ್ ಮಾಡಿದ್ದೀವಿ, ಸರಳೀಕೃತ ಭಾಷೆಯಲ್ಲಿ ಬರೆದಿದ್ದೀವಿ, ತುಂಬ ಸರಳೀಕೃತ ಭಾಷೆಯಲ್ಲಿ ಬರೆದಿದ್ದೀವಿ. ಎಕ್ಸಾಮಿನೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವ್ಯಾವ ಇಂಪಾರ್ಟೆಂಟ್ ಇದಾವೆ ಅದಷ್ಟನ್ನು ಬರ್ದಿದ್ದೀವಿ. ಸೊ ಕೋಆಪ್ರೇಟಿವ್ ಅಂದರೆ ಕೋಆಪ್ರೇಟಿವ್ ಬ್ಯಾಂಕಿಂಗ್ ಅಂದರೆ ಇದಿಷ್ಟು ಸೇರಿದ್ರೆ ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಆಗುತ್ತೆ, ಎಪ್ಪತ್ತೈದು ಮಾರ್ಕ್ಸ್ ಕವರ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಫಸ್ಟ್ ಇದನ್ನು ಮುಗಿಸ್ಕೊಳ್ರಿ. ಇದು ಮುಗಿಸ್ಕೊಂಡ್ರೆ ಎಪ್ಪತ್ತೈದು ಮಾರ್ಕ್ಸು ಮೇಜರ್ ಪೋರ್ಷನ್ ಕವರ್ ಆಗ್ಬಿಡುತ್ತೆ. ಈ ಕೋಆಪ್ರೇಟಿವ್ ಪ್ಲಸ್ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಬ್ಯಾಂಕಿಂಗು, ಶಿಮೂಲ್ನವರು ಕೆ ಎಮ್ ಎಫ್ ಓದ್ರಿ, ಬ್ಯಾಂಕಿಂಗ್ನವ್ರು ಬ್ಯಾಂಕಿಂಗ್ ಓದ್ಕೊಳ್ರಿ, ಅಷ್ಟೇ ಡಿಫ್ರೆನ್ಸ್, ಇನ್ನೇನಿಲ್ಲ. ಕೋಆಪ್ರೇಟಿವ್ನ ಹದಿನೈದು ದಿನ ಓದಿ, ಹದಿನೈದು ದಿನ ಆರಾಮ್ಸೆ ಮುಗಿಸ್ಬೋದು, ಆರಾಮ್ಸೆ ಮುಗಿಸ್ಬೋದು. ನೋಟ್ಸು ಅದ್ಭುತವಾಗಿದೆ, ಅದ್ಭುತವಾಗಿದೆ. ಏನೇನಿದೆ ನೋಟ್ಸಲ್ಲಿ ಅಂತ ಹೇಳಿದೆ ಅರ್ಥ ಆಯ್ತಲ್ಲ. ಕೋಆಪ್ರೇಟಿವ್ ಇದೆ, ಬ್ಯಾಂಕಿಂಗ್ ಇದೆ, ಕೆ ಎಮ್ ಎಫ್ ಇದೆ, ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಇದೆ, ಮೂರು ಸಾವಿರ ಕರೆಕ್ಟಾಗಿರ್ತಕ್ಕಂಥ ಕ್ವಶನ್ ಬ್ಯಾಂಕ್ ಇದೆ, plus nineteen fifty nine act ಇದೆ. ಕಂಪ್ಲೀಟ್ ಹೋಲ್ಡಿಂಗ್ ಬಂದ್ಬಿಡುತ್ತೆ ಸಿಲೆಬಸ್ಸು. ಕಂಪ್ಲೀಟ್ ಹೋಲ್ಡಿಂಗ್ ಅಂದರೆ ಏನು ಕೇಳಿದ್ರು ಹೇಳ್ಬೋದು, ಏನಾರು ಕೇಳಲಿ ಅವರು, ಅವ್ರು ಎಲ್ಲಿಂದನಾರು ಕ್ವಶನ್ ತೆಗೆದ್ರೂ ಬುಕ್ಕಲ್ಲಿರುತ್ತೆ. ಅಷ್ಟು ಡೆಪ್ತಾಗಿದೆ, ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿದೆ, ತಗೊಂಡು ಓದಿ, ಒಳ್ಳೇದಾಗಲಿ. ನೆಕ್ಸ್ಟ್ ಬ್ಯಾಂಕಿಂಗು ಅಷ್ಟೇ, ಕೆ ಎಮ್ ಎಫ್ ಅಷ್ಟೇ ಅದ್ಭುತವಾಗಿದೆ, ಮುಗಿಸ್ಕೊಳ್ಳಿ. ಇದಕ್ಕೆ ಟೆನ್ ಡೇಸ್ ಟೈಮ್ ಇಡ್ರಿ, ten days ten days time ಬೇಕಾಗುತ್ತೆ. ಬ್ಯಾಂಕಿಂಗ್ ಓದೋರು ಅಷ್ಟೇ, ಬ್ಯಾಂಕಿಂಗ್ ಓದೋರು ಕ್ವಶನ್ ಬ್ಯಾಂಕು ಸೇರಿಸಿ ನಾನು ಹೇಳ್ತಾ ಇದ್ದೀನಿ. Cooperative plus banking question bank ಇದಿಷ್ಟಕ್ಕೂ ಸೇರಿದ್ರೆ ನೀವು ಒಂದು ಒಂದು ಇಪ್ಪತ್ತೈದು ದಿನದಲ್ಲಿ ಮುಗಿಸ್ಬೋದು ಇದನ್ನು. ಇದಿಷ್ಟು ಸೇರಿದ್ರೆ ಟ್ವೆಂಟಿ ಫೈವ್ ಡೇಸಲ್ಲಿ ಆರಾಮ್ಸೆ ಮುಗಿಸ್ಬೋದು, ಏನು ಸಮಸ್ಯೆ ಇಲ್ಲ. ಇಪ್ಪತ್ತೈದು ದಿನದಲ್ಲಿ ನೀಟಾಗಿ ಒಂದು ಮುಗಿಸೋದು ಅಂದರೆ ಒಂದು ತ್ರೀ ಟು ಫೋರ್ ಟೈಮ್ಸ್, ಯಾಕಂದರೆ ಮೂರು ಸಾವಿರ ಕ್ವಶನ್ ಬ್ಯಾಂಕ್ ಇದೆ, ಮೂರು ಸಾವಿರ ಕ್ವಶನ್ಸ್ ಇದ್ದಾವೆ, ಅದ್ರಲ್ಲಿ ಮೂರು ಸಾವಿರಕ್ಕಿಂತ ಜಾಸ್ತಿನೇ ಇದ್ದಾವೆ. ಮೂರು ಸಾವಿರ ಅಷ್ಟು ಕ್ವಶನ್ ಬ್ಯಾಂಕ್ನ ಏನಿಲ್ಲ ಅಂದರೆ ಮೂರಿಂದ ನಾಲ್ಕು ಸತಿ ಮುಗಿಸಿರ್ಬೇಕು. ಮೂರಿಂದ ನಾಲ್ಕು ಸತಿ ಮುಗಿಸಿದ್ರೆ ಸಿಲೆಬಸ್ ಹೋಲ್ಡಿಂಗ್ ಬಂದ್ಬಿಡುತ್ತೆ. ಅರ್ಥ ಆಗ್ತಿದೆಯಾ? ನೆಕ್ಸ್ಟು ಕಾನ್ಸ್ಟಿಟ್ಯೂಷನ್ಗೆ ಬನ್ನಿರಿ. ಇದು ಕಾನ್ಸ್ಟೆಂಟ್ ಸಬ್ಜೆಕ್ಟು. ಕಾನ್ಸ್ಟೆಂಟ್ ಅಂದರೆ ಯಾವುದೇ ರೀತಿಯಾದ ವಾಸ್ಟ್ ಸಬ್ಜೆಕ್ಟ್ ಅಲ್ಲ, ಇದು ರಿಸ್ಟ್ರಿಕ್ಟೆಡ್ ಇರುವಂಥ ಸಿಲೆಬಸ್ಸು. ಅರ್ಥ ಆಗ್ತಿದೆ? ರಿಸ್ಟ್ರಿಕ್ಟೆಡ್ ಸಿಲೆಬಸ್ ಅಂದರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬೋದು ಅಂತ ಅದರ ಅರ್ಥ. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಾಕ್ಬೋದು. ನಾವು ನೋಟ್ಸ್ ಮಾಡಿರೋದು current affairs based, current affairs based. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಪ್ಪತ್ತೈದಕ್ಕೆ ಇಪ್ಪತ್ತ್ಮೂರು ಕ್ವಶನ್ಸ್ ನಮಗೆ ಕೊಟ್ಟಿದ್ದೇ ಬಂದಿತ್ತು. ನಿಮ್ಮ ಜಮಖಂಡಿನಲ್ಲಿ ಜಮಖಂಡಿ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಬಂದಿತ್ತು. ವಿಡಿಯೋ ಇದೆ, ಚೆಕ್ ಮಾಡ್ಕೊಳ್ಳಿ. ವಿಡಿಯೋ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಇದೆ, ವಿತ್ ಪ್ರೂಫ್ ಇದೆ, ಚೆಕ್ ಮಾಡಿ, ಚೆಕ್ ಮಾಡ್ಕೊಳ್ಳಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಳ್ಳಿ. ಕಾನ್ಸ್ಟಿಟ್ಯೂಷನ್ನು ಕ್ವಶನ್ ಆನ್ಸರ್ ಇದೆ ಒಳಗಡೆ, ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಕ್ವಶನ್ ಆನ್ಸರ್ಸ್ ಇದ್ದಾವೆ. Important, very very important question answers ಇದ್ದಾವೆ. Constitution Constitution ಫ್ರಂಟ್ ಶೀಟಲ್ಲೇ ಹಾಕಿದ್ದೀವಿ ಯಾವ್ಯಾವ ಕ್ವಶನ್ಸ್ ಬರ್ತವೆ ಎಕ್ಸಾಮಿನೇಷನ್ಗೆ ಅಂತ.
ಯಾವ ಬೇಸಿಸ್ ಮೇಲೆ ಹಾಕ್ತೀವಪ್ಪ ಅಂದರೆ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಪ್ಲಸ್ ಅನುಭವದ ಆಧಾರದ ಮೇಲೆ ಹಾಕ್ತೀನಿ. ನಂದೊಂದು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇದೇ ಫೀಲ್ಡಲ್ಲಿ. ಆ ಅನುಭವದ ಆಧಾರದ ಮೇಲೆ ಯಾವ್ಯಾವ ಎಕ್ಸಾಮಿನೇಷನ್ಗೆ ಕಂಪಲ್ಸರಿ ಬರ್ತವೆ ಅಂತ ಕೋರ್ ಏರಿಯಾಸ್ ಅಂತ ಇರ್ತವೆ ಒಳಗಡೆ, ಆ ಕೋರ್ ಏರಿಯಾಸ್ನೆಲ್ಲ ಬರ್ದಿದ್ದೀವಿ. ಫ ಫ್ರಂಟ್ ಶೀಟಲ್ಲೇ ಇದೆ, ಫ್ರಂಟ್ ಶೀಟಲ್ಲೇ core areas plus current affairs based ಇವಿವೇ ಬರ್ತವೆ, ಇವಿವೇ ಟಾಪಿಕ್ಸ್ ಮೇಲೆ ಹೆಚ್ಚಿಗೆ ಫೋಕಸ್ ಮಾಡಿ ಅಂತ ಬ ಬರ್ದಿದ್ದೀವಿ. ಅವನು ಓದ್ಕೊಳ್ಳಿ ಫಸ್ಟ್, ಅದನ್ನ ನೋಡ್ಬಿಟ್ಟು ಒಳಗಡೆ ಹೋಗಿ. ಕ್ವಶನ್ ಬ್ಯಾಂಕ್ ಇದೆ, ಸಾಲ್ವ್ ಮಾಡಿ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇದೆ, ಒಳಗಡೆ ಕರೆಂಟ್ ಅಫೇರ್ಸ್ ಬೇಸ್ಡು ಇದೆ. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಬೇಸ್ಡ್ ನೀವೆಲ್ಲೂ ಹುಡ್ಕಾಡಂಗಿಲ್ಲ, ಒಳಗಡೆನೇ ಇದೆ. ಸೊ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ ಇದರಲ್ಲಿ, ಇದರಲ್ಲಿ ಇಷ್ಟೆಲ್ಲ ಫೆಸಿಲಿಟೀಸ್ ಇದೆ. ಇದು ಕೆ ಎಗೂ ಆಗುತ್ತೆ, ಕೆ ಎಗೂ ಅದ್ಭುತವಾಗುತ್ತೆ, ಕೆ ಪಿ ಎಸ್ ಸಿ ಆಗುತ್ತೆ. ನಿಮ್ಮ ಡಿ ಸಿ ಸಿ ಬ್ಯಾಂಕ್ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕಣ್ಣು ಮುಚ್ಕೊಂಡು ಹಾಕ್ಕೋಬೋದು. ಇದರಲ್ಲಿರವೇ ಬರ್ತವೆ, ತೌಸಂಡ್ ಪರ್ಸೆಂಟ್ ಇದರಲ್ಲಿರವೇ ಬರ್ತವೆ. Because ಯಾವ ಬೇಸಿಸ್ ಮೇಲೆ ಹೇಳ್ತಾ ಇದ್ದೀವಿ ಅಂದರೆ ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಮೇಲೆ ಮಾಡಿರೋದ್ರಿಂದ ಪೇಪರ್ ಸೆಟ್ ಆಗೋದು ಕರೆಂಟ್ ಅಫೇರ್ಸ್ ಬೇಸ್ಡೇನೆ. ಸೊ ಹಂಡ್ರೆಡ್ ಪರ್ಸೆಂಟ್ ಬರ್ತವೆ, ಓದ್ಕೊಳ್ಳಿ. ಇನ್ನು ನೆಕ್ಸ್ಟ್ ಬಂದರೆ fifteen days, next constitution ten days ಬೇಕಾಗುತ್ತೆ. ಕನ್ನಡ ಫಿಫ್ಟೀನ್ ಡೇಸ್ ಇಡಿ, ಲಾಸ್ಟ್ ಫಿಫ್ಟೀನ್ ಡೇಸ್ ಇಡ್ರಿ, ಅರ್ಥ ಆಗ್ತಾ ಇದೆಯಾ? ಲಾಸ್ಟ್ ಫಿಫ್ಟೀನ್ ಡೇಸ್ ಇಡ್ರಿ ಕನ್ನಡಗೆ. ಫಿಫ್ಟೀನ್ ಡೇಸ್ ಆದ ನಂತರದಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕನ್ನಡ, ಲಾಸ್ಟ್ ಫಿಫ್ಟೀನ್ ಡೇಸ್ ಇಟ್ಟರೆ ಐವತ್ತು ಮಾರ್ಕ್ಸ್ ಇದೆ, ಐವತ್ತು ಮಾರ್ಕ್ಸ್ ಇದೆ. ನಮ್ಮ ನೋಟ್ಸ್ ಯಾವ ರೀತಿ ಕವರೇಜ್ ಆಗಿದೆಯಪ್ಪ ಅಂದರೆ ವ್ಯಾಕರಣ ಪೋರ್ಷನಲ್ಲಿ ಕಂಪ್ಲೀಟ್ ಶಾರ್ಟ್ಕಟ್ ಟ್ರಿಕ್ಸ್ನ ಇನ್ ಇನ್ಕ್ಲೂಡ್ ಇನ್ಕ್ಲೂಡ್ ಮಾಡಿದ್ದೀವಿ. ಯಾವ್ಯಾವ ಎಕ್ಸಾಮಿನೇಷನ್ ಬರುತ್ತೆ ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವಿವೇ ಎಕ್ಸಾಮಿನೇಷನ್ ಇದಿದೇ ಥರ ಕೇಳ್ತಾರೆ, ಇದಿದೇ ಪೋರ್ಷನಲ್ಲೇ ಕ್ವಶನ್ ಕೇಳ್ತಾರೆ. ಇದನ್ನು ಸಾಲ್ವ್ ಮಾಡೋ ಟ್ರಿಕ್ಸ್ ಇದೆ, ಯಾವ ಥರ ಸಾಲ್ವ್ ಮಾಡಬೇಕು, ಯಾವ ಥರ ಈ ಕ್ವಶನ್ ಬಂದರೆ ಇದಕ್ಕೆ ಆನ್ಸರ್ ಏನು ಬರಬೇಕು, ಶಾರ್ಟ್ಕಟ್ ಮೆಥಡ್ಸ್ ಅಂತ ಹೇಳ್ತೀವಿ. ಆ ಶಾರ್ಟ್ಕಟ್ ಮೆಥಡ್ಸ್ನ ಕನ್ನಡದಲ್ಲಿ ಇನ್ಕ್ಲೂಡ್ ಮಾಡಿದ್ವಿ. ಇಲ್ಲಿವರೆಗೂ ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ ಇಲ್ಲಿವರೆಗೂ ವ್ಯಾಕರಣದಲ್ಲಿ ಶಾರ್ಟ್ಕಟ್ ಟ್ರಿಕ್ಸ್ನ ಇಂಟ್ರೊಡ್ಯೂಸ್ ಮಾಡಿರೋದು ಯಾರೂ ಮಾಡಿಲ್ಲ. ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ತುಂಬ ಅನುಕೂಲ ಆಗುತ್ತೆ. ತುಂಬ ಎಕ್ಸಾಮಿನೇಷನ್ ಏನು ಬರುತ್ತೆ ಏನು ಬರಲ್ಲ ಎಲ್ಲ ಕಾಣಿಸ್ತಾ ಇರುತ್ತೆ, ನೀಟಾಗಿ ಅಚ್ಚುಕಟ್ಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ಈ ಪೋರ್ಷನಲ್ಲಿ ಬರುತ್ತೆ, ಈ ಪೋರ್ಷನಲ್ಲಿ ಬರುತ್ತೆ ಅಂದರೆ ಅದಕ್ಕೊಂದು ಶಾರ್ಟ್ಕಟ್ ಟ್ರಿಕ್ಸ್ ಇಟ್ಟಿರ್ತೀವಿ, ಅದನ್ನು ಸಪ್ರೇಟಾಗಿ ಅದನ್ನು ಓದ್ಕೊಂಡು ಹೋದರೆ ಮುಗೀತು. ಇನ್ನು ಕನ್ನಡ ಏನೇನು ಇನ್ಕ್ಲೂಡ್ ಆಗಿದೆಯಪ್ಪ ಅಂದರೆ ವ್ಯಾಕರಣ, ಭಾಷಾಭ್ಯಾಸ. ಭಾಷಾಭ್ಯಾಸ ಅಂದರೆ ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ ಅವು ಬರ್ತವಲ್ಲ ಅದು. ಅದರ ನಂತರದಲ್ಲಿ ನಿಮ್ಮ ಇದು ಬರ್ತವಲ್ಲ ಕವಿಕೃತಿ ವಿಚಾರ, ಕವಿಕೃತಿ ವಿಚಾರ ಕಂಪ್ಲೀಟ್ ಇದೆ. ಪ್ರಾಚೀನ ಇದೆ, ಮಧ್ಯಕಾಲೀನ ಇದೆ, ಆಧುನಿಕ ಇದೆ. Full total Kannada, total Kannada ನಿಮ್ಮ K P S C, K E A ಯಾವ್ದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಐವತ್ತಕ್ಕೆ ಐವತ್ತು ಹಾಕ್ಬೋದು, ಅಷ್ಟು ನೀಟಾಗಿದೆ. ಎಷ್ಟೆಷ್ಟು ಕ್ವಶನ್ಸ್ ಬಂದಿದ್ದಾವೆ ಅಂತೇಳಿ ನಿಮ್ಮ ಇದರಲ್ಲಿ ಹಾಕಿದ್ದೀವಿ, ಚೆಕ್ ಮಾಡ್ಕೊಳ್ಳಿ. ಇದು ಓದೋ ವಿಧಾನ. ಇನ್ನು ಇಂಗ್ಲೀಷ್ನಲ್ಲಿ antonyms, synonyms, idioms, phrases, one word substitution, suffix, prefix ಇವೆಲ್ಲ ನಾನು ಕೊಟ್ಟಿರ್ತೀವಿ. ಎಲ್ಲ ಹುಡುಗರಿಗೂ ಸುಮಾರು ಒಂದು ಆರುನೂರೈವತ್ತು ಏಳ್ನೂರು ಜನಕ್ಕೆ ಏನು ಹಾಕಿದ್ದೀವಿ ಮೆಟೀರಿಯಲ್, ಫ್ರೀ ಮೆಟೀರಿಯಲ್ಲು. ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತಾರೆ ಅವ್ರಿಗೂ ಹಾಕ್ಕೊಡ್ತೀವಿ, ಅವ್ರಿಗೂ ಹಾಕ್ಕೊಡ್ತೀವಿ. ಓದ್ಕೊಳ್ಳಿ, ಅದಷ್ಟನ್ನು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಇದನ್ನು ಒಂದೇ ದಿನ ಓದಲಿಕ್ಕಾಗಲ್ಲ, ಡೈಲಿ ಒಂದು ಟು ಟು ಅವರ್ಸ್ ಇಟ್ಟು ಪ್ರಾಕ್ಟೀಸ್ ಮಾಡಬೇಕು. ಜಿ ಕೆನೂ ಅಷ್ಟೇ, ಡೈಲಿ ಒಂದು two hours two hours current affairs with current affairs based practice ಮಾಡಿದ್ರೆ ಒನ್ ಫಿಫ್ಟಿ ಸ್ಕೋರಿಂಗು ಕಣ್ಣು ಮುಚ್ಕೊಂಡು ಆರಾಮ್ಸೆ ಹೋಗುತ್ತೆ, ಈಸಿಯಾಗಿ ಹೋಗುತ್ತೆ, ರಿಸ್ಕ್ ಇಲ್ದಂಗೆ ಒನ್ ಫಿಫ್ಟಿ ಸ್ಕೋರಿಂಗ್ ಈಸಿಯಾಗಿ ಹೋಗುತ್ತೆ. ಇದು ಕರೆಕ್ಟ್ ಮೆಥಡು, ಯೂಸ್ ಮಾಡ್ಕೊಳ್ಳಿ. ನೋಟ್ಸು ನಮ್ಮದು ನಿಮ್ಮ ಡಿ ಸಿ ಸಿ ಬ್ಯಾಂಕ್ಗೆ, ಶಿಮೂಲ್ಗೆ, plus any cooperative banks, any entire ಕರ್ನಾಟಕದಲ್ಲಿ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ ಕಾಲಾಗಿದ್ರು ಸರಿ, ಅಥೆಂಟಿಕೇಟೆಡ್ ಮೆಟೀರಿಯಲ್ ನಮ್ಮಲ್ಲಿ ಅವೈಲಬಲ್ ಇದೆ. ಯಾರಿಗಾರ ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಪ್ಲಸ್ ಇವೆಲ್ಲ ಸಕ್ಸಸ್ ಆಗಿರುವಂಥ ಮೆಟೀರಿಯಲ್ ಆಲ್ರೆಡಿ ವಿಡಿಯೋಸ್ ಇದ್ದಾವೆ, ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಿಡಿಯೋ ಇದೆ, ದಯವಿಟ್ಟು ಚೆಕ್ ಮಾಡಿ, ಚೆಕ್ ಮಾಡ್ಕೊಳ್ಳಿ. ವಿತ್ ಪ್ರೂಫ್ಸ್ ಹಾಕಿದ್ದೀವಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಮಾತ್ರ ಒಂದು ಮೆಸೇಜ್ ಮಾಡಿದ್ರು ಸಾಕು, ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಓದಿ ಓದಿ, ಯಾವುದೇ ಒಂದು ನೋಟಿಫಿಕೇಶನ್ ಬಿಡಬೇಡಿ, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ ಅಂತ ಹೇಳ್ತಾ ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ ಅಂತ ಹೇಳ್ತಾ ನಮಸ್ಕಾರ.